ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ತ್ರಿಪುರಾಂತಕ. ದುಡಿಮೆಯೇ ದೇವರು, ದುಡಿಮೆ ಮನುಷ್ಯನ ಬದುಕನ್ನ ಹಸನು ಮಾಡುತ್ತೆ ಅಂತ ಹೇಳ್ತಾರೆ. ಅದು ನಿಜಕ್ಕೂ ಸತ್ಯವಾದ ಮಾತು. ಮನುಷ್ಯನಿಗೆ ದುಡಿಮೆ ಎಷ್ಟು ಅಗತ್ಯನೋ ವಿಶ್ರಾಂತಿನೂ ಅಷ್ಟೇ ಅಗತ್ಯ ಅನ್ನೋದನ್ನ ಮರಿಬಾರದು. ಅತಿ ಆದ್ರೆ ಅಮೃತವು ವಿಷ ಅಂತ ಹೇಳ್ತಾರೆ. ಅದು ದುಡಿಮೆ ಆದ್ರೂ ಅಷ್ಟೇ, ವಿಶ್ರಾಂತಿ ಆದ್ರೂ ಅಷ್ಟೇ. ಅನೇಕರು ತಮಗೆ ಸಂಪಾದನೆ ಸಾಲೋದಿಲ್ಲ, ಅತಿಯಾಗಿ ದುಡಿಬೇಕು ಅಂತ ಹೇಳಿ ಅವಿಶ್ರಾಂತವಾಗಿ ದುಡಿತಾರೆ. ಅದರಿಂದ ಅನೇಕ ತೊಂದರೆಗಳನ್ನ ಅನುಭವಿಸ್ತಾರೆ. ನಮ್ಮ ಸಂಪಾದನೆ, ನಮ್ಮ ದುಡಿಮೆ ನಮ್ಮ ಬದುಕಿಗೆ ಸಾಕಾಗ್ತಾ ಇರುತ್ತೆ. ನಾವು ಅಕ್ಕಪಕ್ಕದವರ ಜೊತೆ, ನೆಂಟರಿಷ್ಟರ ಬದುಕಿನ ಜೊತೆ ನಮ್ಮನ್ನ ಹೋಲ್ಸ್ಕೊಂಡಾಗ ನಮ್ಮ ದುಡಿಮೆ ಯಾವುದಕ್ಕೂ ಸಾಲೋದಿಲ್ಲ ಅಂತ ಅನ್ಸುತ್ತೆ. ಆಗ ಹೆಚ್ಚೆಚ್ಚು ದುಡಿಮೆ ಮಾಡಬೇಕು ಅಂತ ಅನ್ಸುತ್ತೆ. ಈ ಬದುಕು ಇರೋದು ಯಾವಾಗ್ಲೂ ದುಡಿಮೆ ಮಾಡೋದಿಕ್ಕಲ್ಲ, ನಮ್ಮ ಬದುಕನ್ನ ಸವಿಯೋದಿಕ್ಕೆ ಅಂತನೂ ಸಹ ನಾವು ಭಾವಿಸ್ಬೇಕು. ನಾವು ಬದುಕೋಕ್ಕೋಸ್ಕರ ದುಡಿಬೇಕು ಹೊರತು ದುಡಿಯೋಕ್ಕೋಸ್ಕರನೇ ಬದುಕಿರಬಾರ್ದು. ಅನೇಕ ಜನ ಇಳಿ ವಯಸ್ಸಿನವರೆಗೂ ಅವಿಶ್ರಾಂತವಾಗಿ ದುಡಿದು ಇಳಿ ವಯಸ್ಸಿನಲ್ಲಿ ಗೊಣಗ್ತಾರೆ, ನಾವು ಬದುಕಿನಲ್ಲಿ ಯಾವ ಸುಖವನ್ನು ಕಾಣ್ಲಿಲ್ಲ ಅಂತ ಹೇಳಿ. ನಮಗೆ ಮನರಂಜನೆ, ಪ್ರವಾಸ, ಯಾತ್ರೆ ಎಲ್ಲವೂ ಅಗತ್ಯ ಇದೆ. ಅವುಗಳೆಲ್ಲ ಮನುಷ್ಯನ ಬದುಕನ್ನ ರೀಚಾರ್ಜ್ ಮಾಡುತ್ತವೆ. ಅವುಗಳ ಅರ್ಥವನ್ನೇ ನಾವು ತಿಳ್ಕೊಳ್ದೇನೆ ಅವಿಶ್ರಾಂತವಾಗಿ ದುಡಿತಾ ಹೋದ್ರೆ, ನಾವು ಯಾವ ಯಾತ್ರೆಯನ್ನು ಮಾಡದೆ ಹೋದ್ರೆ ಅಂತಿಮ ಯಾತ್ರೆಗೆ ಬೇಗ ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ಈ ದೇಹ ಇರೋದು ದುಡ್ಸಿ ಸವ್ಸೋದಿಕ್ಕಲ್ಲ, ಈ ಬದುಕನ್ನ ಸವಿಯೋದಿಕ್ಕೆ ಅನ್ನೋದನ್ನ ಮರಿಬಾರದು. ಮತ್ತೆ ಭೇಟಿಯಾಗೋಣ. ಧನ್ಯವಾದ.